ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ, ನಿಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಇವರೇ. ಓಂ ಗಂ ಗಣಪತೇ ನಮಃ ಅಂತ ನೀವು ಇಪ್ಪತ್ತೊಂದು ಬಾರಿ ಗಣೇಶನ ದೇವಸ್ಥಾನ ಸುತ್ತಲೂ ಸುತ್ತಿರ್ತೀರ. ಗಣೇಶ ದೇವನ ದರ್ಶನ ಮಾಡಿ ಅಲ್ವಾ? ಅದರಲ್ಲೂ ಈಗ ಗಣೇಶ ಹಬ್ಬ ಬರುತ್ತೆ, ವರ್ಷ ವರ್ಷ ಗಣೇಶ ಹಬ್ಬ ಬರುತ್ತೆ, ನಿಮ್ಗೆ ಗೊತ್ತಿರೋ ವಿಚಾರ. ಈಗಾಗಲೇ ಹಬ್ಬಗಳ ಬಗ್ಗೆ ನಾನು ಉಗಾದಿ ಹಬ್ಬದ ಬಗ್ಗೆ ಹೇಳಿದ್ದೀನಿ. ಹೊಸ ವರ್ಷ ನಮ್ಮದು ಹಿಂದೂ ಧರ್ಮದ್ದು, ಹಿಂದೂ ಧರ್ಮದ ಹೊಸ ವರ್ಷ ಉಗಾದಿ ಹಬ್ಬ. ಅವತ್ತು ಹಿಂದೂಗಳಿಗೆ ಮೊದಲ ದಿನ, ಶ್ರೀರಾಮನ ಹುಟ್ಟಿದ ದಿನ ಮೊದಲ ದಿನ ಇರುತ್ತೆ. ಇನ್ನು ಬೇರೆ ಬೇರೆ ಎಲ್ಲ ಅವತ್ತು ಸ್ಟೋರಿಗಳು ಬರುತ್ತೆ, ಪುರಾಣಗಳದ್ದು. ಇದೆಲ್ಲ ನಾನು ಹಿಂದೆ ಎಪಿಸೋಡು, ಹಿಂದಿನ ಭಾಗದಲ್ಲಿ ಹಬ್ಬಗಳು, ಹಬ್ಬಗಳ ರಹಸ್ಯ, ಹಿಂದೂ ಧರ್ಮದ ಹಬ್ಬಗಳ ರಹಸ್ಯ, ಅದರಲ್ಲಿ ಉಗಾದಿ ಹಬ್ಬದ ಬಗ್ಗೆ ಹೇಳಿದ್ದೀನಿ, ಮೊದಲ ಹಬ್ಬ. ಈಗ ನಾವು ಗಣೇಶ, ಮೊದಲಿಗೆ ಗಣೇಶ ಹಬ್ಬವನ್ನು ಸ್ಟಾರ್ಟ್ ಮಾಡೋಣ. ಸಾಮಾನ್ಯವಾಗಿ ನೀವು ಗಣೇಶ ಹಬ್ಬ ಮಾಡೋದು ನೋಡಿದಿರ, ಯಾರು ಗೊತ್ತಿಲ್ಲ ಹೇಳಿ? ಸಣ್ಣ ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರಿಗೂ ಗೊತ್ತು ಅಲ್ವಾ? ಹೌದಲ್ವ? ಸಣ್ಣ ಮಕ್ಕಳು ಗಣೇಶ ವಿಗ್ರಹ ಅಂತ ಕೂಡ ಕೂರಿಸ್ತಾರೆ ಎಲ್ಲೋ ಒಂದು ಕಡೆ, ಅವರು ಕೂಡ ಎಂಜಾಯ್ ಮಾಡ್ತಾರೆ. ರೋಡ್ನಲ್ಲಿ ಎಲ್ಲೋ ಒಂದು ಕಡೆ ಸಣ್ಣ ಮಕ್ಕಳು ಚಿಕ್ಕದಾಗಿ ವಿಗ್ರಹ ಕೂರಿಸ್ಬಿಟ್ಟು ಒಂದಷ್ಟು ಚಂದ ಅವ್ರ ಹತ್ರ ಇವ್ರ ಹತ್ರ ಸ್ವಲ್ಪ ಹಣ ಕಲೆಕ್ಟ್ ಮಾಡಿ ಹಬ್ಬ ಮಾಡ್ತಾರೆ. ಹಾಗೆ ದೊಡ್ಡವರು ಅವರು ಕೂಡ ದೊಡ್ಡದಾಗಿ ಗಣಪತಿ ಕೂರಿಸ್ಬಿಟ್ಟು ಅವರು ಕೂಡ ಹಬ್ಬ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಮನೆಗಳಲ್ಲೇ ಪೂಜೆ ಮಾಡಿ ಗಣೇಶ ತಂದು ಮನೆಗಳಲ್ಲೇ ಪೂಜೆ ಮಾಡಿ ಅದನ್ನು ಆಮೇಲೆ ಆ ಪೂಜೆನ ಕಂಪ್ಲೀಟ್ ಮಾಡ್ತಾರೆ ಅಲ್ವಾ? ಅವರವರು ಇನ್ನೂ ಕೆಲವರು ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ, ಮಂದಿರಗಳಲ್ಲಿ ಗಣೇಶನ ಕೂರಿಸಿ ಮಾಡ್ತಾರೆ. ಬರೀ ಭಾರತ ದೇಶ ಅಷ್ಟೇ ಅಲ್ಲ, ಎಲ್ಲ ಹೊರದೇಶಗಳಲ್ಲೂ ಕೂಡ America, Japan, Russia, England, London, Africa, Australia, China, Nepal, Tibet, Australia ಎಲ್ಲ ಕಡೆ ಹಿಂದೂಗಳಿದ್ದಾರೆ ಇವರೇ. ಅಲ್ಲಿರೋರು ಹಬ್ಬ ಮಾಡ್ಕೊಳ್ತಾರೆ ಉಗಾದಿ ಹಬ್ಬ, ಸರಿನಾ? ಹಬ್ಬ ಹೆಂಗೆ ಮಾಡ್ತಾರಂತ ನಾನು ಹೇಳಬೇಕಾಗಿಲ್ಲ, ನಿಮ್ಗೆ ಗೊತ್ತು. ಮನೆಗಳಲ್ಲಿ ಮಾಡೋರು ಅವ್ರಿಗೆ ಇಷ್ಟ ಬಂದಾಗ ಅವ್ರು ಮಾಡ್ಕೊಳ್ತಾರೆ. ಅವತ್ತೇನೋ ಕಡುಬು ಗಿಡುಬು ಮಾಡ್ತಾರೆ. ಕಡುಬುಗಳಲ್ಲಿ ನಾನಾ ರೀತಿಯ ವೆರೈಟಿ ಇರ್ತದೆ. ಇನ್ನೂ ಬೇರೆ ಬೇರೆ ಲಡ್ಡು, ಜಾಮೂನು, ಲಾಡು, ಇನ್ನು ಜಾಂಗೀರು, ಜಿಲೇಬಿ, ಪಾಯಸ, ಚಿತ್ರಾನ್ನ, ಪಲಾವು, ಬಾತು, ಇನ್ನೊಂದು ಮತ್ತೊಂದು ಹಂಗೆ ಮಾಡ್ಕೊಳ್ತಾರೆ ಗಣೇಶ ಹಬ್ಬಕ್ಕೆ ಅಲ್ವಾ? ವೆರೈಟಿ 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 ಇರ್ತದೆ. ಚಕ್ಕಲಿ, ಮುರುಕು, ಮಿಕ್ಸರ್ ಹಿಂಗೆ ಏನೇನೋ ಇರ್ತದೆ, ಬರೀ ಬಜ್ಜಿ ಬೋಂಡ ಎಲ್ಲ ಅಲ್ವಾ? ಹೆಸರುಬೇಳೆ ಪಾಯಸ, ಇನ್ನೊಂದು ಮತ್ತೊಂದು ಪಾಯಸಗಳಲ್ಲಿ ವೆರೈಟಿ ವೆರೈಟಿ. ಒಟ್ಟಿನಲ್ಲಿ ಅವ ಗಣೇಶ ಹಬ್ಬಕ್ಕೆ ವೆರೈಟಿ ವೆರೈಟಿ ಇರ್ತದೆ. ಮನೆಗಳಲ್ಲೇ ಹಬ್ಬ ಮಾಡ್ತಾರೆ, ಎಲ್ಲ ತಿಂಡಿ ತಿನಿಸುಗಳು ಮನೆಗಳಲ್ಲಿ ತಿನ್ಕೊಳ್ತಾರೆ. ಕೆಲವರು ದೇವಸ್ಥಾನಗಳ ಹತ್ರ ಪ್ರಸಾದ ಕೊಡ್ತಾರೆ, ಮಂದಿರಗಳಲ್ಲಿ ಪ್ರಸಾದ ಕೊಡ್ತಾರೆ. ಆದರೆ ಮಕ್ಕಳು ಕೂಡ ಹಬ್ಬಗಳು ಮಾಡ್ತಾರೆ. ಅವ್ರದ್ದಾದ ಒಂದು ಖುಷಿ ಅವ್ರಿಗೆ, ಮಕ್ಕಳಿಗೆ, ಅವರು ಮಾಡ್ಕೊಳ್ತಾರೆ. ಇನ್ನು ದೊಡ್ಡವರು ಗಲ್ಲಿ ಗಲ್ಲಿಗೆ ಆಯಾ ಬೀದಿನಲ್ಲಿ ಆಯಾ ಅವರವರು ಮಾಡ್ಕೊಳ್ತಾರೆ. ಒಂದೊಂದು ಟೀಮ್ ಇರುತ್ತೆ, ಅವ್ರದ್ದೇ ಆದ ಒಂದು ಟೀಮು, ಅವ್ರದ್ದೇ ಆದ ಒಂದೊಂದು ಸಂಘಗಳು, ಸಂಘ ಅಂತಾರೆ, ಅವ್ರದ್ದೇ ಆದ ಸಂಘಗಳಿರುತ್ತೆ, ಅಲ್ಲಲ್ಲಿ ಹಬ್ಬಗಳು ಮಾಡ್ಕೊಳ್ತಾರೆ. ಯಾವುದೋ ಗಣೇಶ ಹಬ್ಬ, ಸರಿನಾ? ಗೌರಿ ಗಣೇಶ ಹಬ್ಬ ಎರಡು ದಿನ ಇರುತ್ತೆ. ಮೊದಲ ದಿನ ಗೌರಿ ಹಬ್ಬ. ಗೌರಿ ಹಬ್ಬ ಯಾಕೆ ಮಾಡ್ತಾರೆ ಅಂದರೆ ಗಣೇಶ ಹೆಂಗೆ ಸೃಷ್ಟಿಯಾದ ಅಂತ ನಿಮಗೆಲ್ಲ ಸಾಮಾನ್ಯವಾಗಿ ಯೂಟ್ಯೂಬ್ನಲ್ಲಿ ಅಲ್ಲಿ ಇಲ್ಲಿ ಸೀರಿಯಲ್ಗಳಲ್ಲಿ ಜೈ ಗಣೇಶ ಅದೆಲ್ಲ ಸೀರಿಯಲ್ಗಳಲ್ಲಿ ನೀವು ನೋಡಿರ್ತೀರ. ಗಣಪತಿಯನ್ನು ಪಾರ್ವತಿ ದೇವಿ ಹೇಗೆ ಸೃಷ್ಟಿ ಮಾಡಿದ್ಲು ಅಂತ. ಅದು ಗೌರಿ ಹಬ್ಬ ಮೊದಲ ದಿನ. ಎರಡನೇ ದಿನ ಗಣೇಶ ಹಬ್ಬ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಕೆಲವರು ಗಣೇಶ ಮೂರ್ತಿಯನ್ನಿಟ್ಟು ಒಂದು ಮೂರು ದಿನ ಇಟ್ಕೊಳ್ತಾರೆ, ಕೆಲವರು ಐದು ದಿನ ಇಟ್ಕೊಳ್ತಾರೆ, ಕೆಲವರು ಏಳು ದಿನ ಇಟ್ಕೊತಾರೆ, ಕೆಲವರು ಒಂಬತ್ತು ದಿನ ಇಟ್ಕೊಳ್ತಾರೆ, ಕೆಲವರು ಹನ್ನೊಂದು ದಿನ ಇಟ್ಕೊಳ್ತಾರೆ, ಕೆಲವರು ಹದಿನೈದು ದಿನ ಇಟ್ಕೊಳ್ತಾರೆ, ಕೆಲವರು ಹದಿನೇಳು ದಿನ ಹತ್ತೊಂಬತ್ತು ದಿನ ಇಟ್ಕೊಳ್ತಾರೆ, ಇನ್ನು ಕೆಲವರು ಇಪ್ಪತ್ತೊಂದು ದಿನ ಹಂಗೆ ಹಂಗೆ ಇಟ್ಕೊಳ್ತಾರೆ ಬಿಡ್ರಿ. ನಲ್ವತ್ತೆಂಟು ದಿನವೂ ಇಟ್ಕೊಳ್ತಾರೆ ಅಲ್ವಾ, ಕೆಲವರು ನೂರೆಂಟು ದಿನವೂ ಇಟ್ಕೊಳ್ತಾರೆ ಬಿಡಿ. ಆಮೇಲೆ ನೀರಿಗೆ ಬಿಡ್ತಾರೆ, ಎಲ್ಲೋ ತೊಗೊಂಡೋಗಿ ಕೆರೆನೆಲ್ಲ ಕುಂಟೆನೆಲ್ಲ ಎಲ್ಲೋ ಒಂದು ಕಡೆ ಬಿಡ್ತಾರೆ. ಇಲ್ಲಿ ಕೆಲವರು ಭಕ್ತಿಯಿಂದ ಆಚರಣೆ ಮಾಡ್ತಾರೆ, ಭಕ್ತಿಯಿಂದ ಕೆಲವರು. ಇನ್ನು ಕೆಲವರು ಪಟಾಕಿ ಹಚ್ಕೊಂಡು ಮೋಜು ಮಸ್ತಿ ಮೋಜು ಮಸ್ತಿ ಮೋಜು ಮಸ್ತಿ, ತಿನ್ನೋದು ಕುಡಿಯೋದು ಲೈಫ್ ಎಂಜಾಯ್ ಮಾಡೋದು, ಡ್ಯಾನ್ಸ್ ಮಾಡೋದು, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್, ಡಮಡಮ ಅಂತ ಪಟಾಕಿ ಸಿಡಿಸ್ಕೊಂಡು, ಡಮಡಮ ಅಂತ ಅಲ್ಲಿಗೆ ಟಮಟೆ ಹೊಡ್ಕೊಂಡು, ಭಯಾನಕವಾಗಿ ಕಿರ್ಚ್ಕೊಂಡು, ಅಪ್ಪ ಹೆಂಗೆಂಗೋ ನಾಮ ಬಳ್ಕೊಂಡು, ಹೆಂಗೆಂಗೋ ಕಲರ್ ಕಲರ್ ಹಾಕೋಬಿಟ್ಟು ಮೈ ಮೇಲೆ ಏನೇನೋ ಕಟ್ಕೊಂಡು ಅಲ್ವಾ, ನೋಡಿದ್ರಲ್ಲ ಗಣೇಶ ಹಬ್ಬ. ಅವ್ರವ್ರ ಖುಷಿ ಅಂತೀರಾ, ಓಕೆ ಇರಲಿ, ಅವ್ರವ್ರ ಖುಷಿ, ಅವ್ರವ್ರ ಮನಸ್ಸಿಗೆ ಏನು ಬರುತ್ತೆ ಅದು ಮಾಡ್ಕೊತಾರೆ. ಅವತ್ತು ಮನೆಗಳೆಲ್ಲ ಹೆಂಗಸರು ಮಕ್ಕಳು ಕೆಲವರು ಹೆಂಗೋ ಮಾಡ್ಕೊತಾರೆ, ಹೊರಗಡೆ ಹೆಂಗಂಗೋ ಚಿಕ್ಕವರು ದೊಡ್ಡವರು ಹೆಂಗಂಗೋ ಮಾಡ್ಕೊತಾರೆ, ಅವ್ರವ್ರ ಖುಷಿ ಗಣೇಶ ಹಬ್ಬ, ಓಕೆನಾ? ಹಾಗಾದರೆ ಗಣೇಶ ಹಬ್ಬ ಹೆಂಗೆ ಮಾಡಬೇಕಪ್ಪ, ಏನು ಮಾಡಬೇಕು ಮಾಡಬೇಕಪ್ಪ, ಇದೆಲ್ಲ ಸ್ವಲ್ಪ ರಹಸ್ಯವಾಗಿರುತ್ತೆ. ಆದರೂ ನಾನು ಟ್ರೈಲರಾಗಿ ನಿಮ್ಗೆ ಹೇಳ್ತೀನಿ, ಟ್ರೈಲರಾಗಿ ಹೇಳ್ತೀನಿ ನಿಮಗೆ, ರಹಸ್ಯವಾಗಿರುತ್ತೆ ನೋಡಿ. ಪ್ರತಿ ಹಬ್ಬಕ್ಕೂ ಪ್ರಕೃತಿನಲ್ಲಿ ಆಯಾ ಕಾಲಕ್ಕೆ ಗ್ರಹಗಳು, ನಕ್ಷತ್ರಗಳು, ರಾಶಿಗಳಿಂದ ಎನರ್ಜಿ ಬರುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ, ಶಕ್ತಿ ಬರುತ್ತೆ. ಆ ಶಕ್ತಿ ಎಲ್ಲ ಕಡೆ ಕ್ರಿಯೇಟ್ ಆಗುತ್ತೆ ಭೂಮಿ ಮೇಲೆ. ಆ ಟೈಮಲ್ಲಿ ನಾವು ಅದು ಪಡ್ಕೋಬೇಕು ಅನ್ನೋದೇ ಇದ್ರ ಉದ್ದೇಶ, ಹಬ್ಬಗಳ ಉದ್ದೇಶ, ಹಿಂದೂ ಧರ್ಮದ ಹಬ್ಬಗಳ ಉದ್ದೇಶನೇ ಅದು. ನಾನು ಆಲ್ರೆಡಿ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೀನಿ, ಉಗಾದಿ ಹಬ್ಬದಲ್ಲಿ ಹೇಳಿದ್ದೀನಿ, ಗೊತ್ತಾಯ್ತಲ್ಲ? ಈಗ ಗಣೇಶ ಹಬ್ಬಕ್ಕೆ ಅಂದರೆ ಯಾವಾಗ ಬರುತ್ತೆ? ಸಾಮಾನ್ಯವಾಗಿ ಸ್ವಲ್ಪ ಮಳೆಗಳ ಸ್ಟಾರ್ಟ್ ಆದರೆ ಬರುತ್ತೆ ಅಲ್ವಾ? ಕೆರೆಗಳಿಗೆ ಸ್ವಲ್ಪ ನೀರು ಬಂದಿರುತ್ತೆ, ಕೆರೆಗಳಿಗೆ ಏನು ಬಂದಿರುತ್ತೆ, ಸ್ವಲ್ಪ ನೀರು ಬಂದಿರುತ್ತೆ, ವಾತಾವರಣದಲ್ಲಿ ಬದಲಾವಣೆ ಆಗಿರುತ್ತೆ. ಅಂದರೆ ಬೇಸಿಗೆ ಹೋಗಿ ಮಳೆಗಾಲ ಪ್ರಾರಂಭ ಆಗಿರುತ್ತೆ. ಈಗ ಗೌರಿ ಗಣೇಶ ಹಬ್ಬ ಬರುತ್ತೆ. ಶ್ರಾವಣ ಮಾಸ ಹೋಗಿ ಭಾದ್ರಪದ ಶುರುವಾಗಿರುತ್ತೆ ಅಲ್ವಾ? ಶುಕ್ಲ ಪಕ್ಷ, ಭಾದ್ರಪದ ಶುಕ್ಲ ಪಕ್ಷ ಅಲ್ವಾ, ಚೌತಿ, ಓಕೆನಾ?
ಈ ಟೈಮಲ್ಲಿ ಏನಿರುತ್ತೆ, ಮಳೆಗಳು ಬಂದು ಕೆರೆಗಳಿಗೆ ಸ್ವಲ್ಪ ದಪ್ಪದ ನೀರು, ದಪ್ಪದ ನೀರು ಅಂದರೆ ಸ್ವಲ್ಪ ಗಲೀಜು ನೀರು ಹೋಗಿರುತ್ತೆ ಕೆರೆಗಳಿಗೆ ಅಷ್ಟೇ. ಈ ಟೈಮಲ್ಲಿ ಕೆರೆಗಳಲ್ಲಿ ನಾವು ಈಜೋದು, ಸ್ವಿಮ್ಮಿಂಗ್ ಮಾಡೋದು ಇವೆಲ್ಲ ಮಾಡಬಾರ್ದು. ತುಂಬ ಒರಟಾಗಿರುತ್ತೆ ನೀರು. ಒರಟಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಗಲೀಜಾಗಿರುತ್ತೆ. ಭೂಮಿ ತಾಯಿ ಇದು ಅಂತಾರೆ, ತಿಂಗಳ ನಾ ಲೇಡೀಸ್ ಹೆಂಗೋ ಹಂಗೆ ವರ್ಷಕ್ಕೊಂದ್ಸರಿ ಭೂಮಿ ತಾಯಿ ಅಂತಾರೆ. ಇದೆಲ್ಲ ಬೇರೆ ಸಬ್ಜೆಕ್ಟಲ್ಲಿ ಹೇಳ್ತೀನಿ, ಓಕೆನಾ? ಅದು ಇರಲಿ. ಈಗ ಗಣಪತಿ ಉದ್ದೇಶ ಏನಂದರೆ ಇದೇನೆ, ಅವ್ರ ತಾಯಿ ಜನ್ಮ ಕೊಡ್ತಾಳೆ, ಅದಕ್ಕೆ ಸ್ವಲ್ಪ ಮುಡಿ ಇರ್ತದೆ ಭೂಮಿ, ಭೂಮಿ ಮಡಿ ಮಡಿ ಅಂತೀವಲ್ಲ, ಸೂತ್ಕ ಸೂತ್ಕ ಇರುತ್ತೆ ಭೂಮಿಗೆ ಈ ಟೈಮಲ್ಲಿ. ಯಾಕಂದರೆ ಗಣಪತಿನ ಸೃಷ್ಟಿ ಮಾಡಿರ್ತಾರೆ ಪಾರ್ವತಿ, ಗೊತ್ತಾಯ್ತಲ್ಲ? ಈಗ ಗಣಪತಿ ಹಬ್ಬ ಮಾಡೋದೇ ಆ ಉದ್ದೇಶದಿಂದ. ಹಂಗಾರೆ ಗಣಪತಿ ಹಬ್ಬನ ಹೆಂಗೆ ಮಾಡ್ಬೇಕು ನಾವು, ನಿಜವಾಗ್ಲೂ ಹೆಂಗೆ ಮಾಡಬೇಕು ನೋಡಿ? ಪಟಾಕಿ ಹಚ್ಕೊಂಡು, ಡ್ಯಾನ್ಸ್ ಮಾಡಿಕೊಂಡು, ತಿನ್ಕೊಂಡು, ಕುಡ್ಕೊಂಡು ಎಲ್ಲ ಮಾಡ್ತಾರೆ ಕೆಲವರು. ನಾನು ಅವ್ರ ಬಗ್ಗೆ ಈಗ ಮಾತಾಡೋಕ್ಕೆ ಹೋಗಲ್ಲ. ನನ್ನ ಬಗ್ಗೆ ನಾನು ಹೇಳ್ತೀನಿ, ನನ್ನ ಬಗ್ಗೆ ನಾನು ಹೇಳ್ತೀನಿ, ಅದು ನಿಮ್ಮ ನಿಮ್ಮ ಇಷ್ಟ, ನೀವೇನೇನೋ ಮಾಡ್ಕೊಳ್ಳಿ, ನಿಮ್ಮನ್ನು ನಾನು ವಿರೋಧಿಸೋಕೆ ಹೋಗಲ್ಲ. ನನ್ನ ಬಗ್ಗೆ ನಾನು ಮಾತಾಡ್ತೀನಿ. ನಿಜವಾಗ್ಲೂ ಗಣೇಶ ಹಬ್ಬ ಅಂದರೆ ಓಂಕಾರ ಸ್ವರೂಪ ಗಣಪತಿ, ಓಂಕಾರ ಸ್ವರೂಪ ಗಣಪತಿ. ಪ್ರತಿ ಹಿಂದೂ ಧರ್ಮದ ದೇವರ ಕೈಗಳಲ್ಲಿ ಏನಿರುತ್ತೆ, ಆಯುಧಗಳಿರುತ್ತೆ. ಆ ಒಂದೊಂದು ಆಯುಧಕ್ಕೂ ಒಂದೊಂದು ಶಕ್ತಿ ತತ್ವ ಇರುತ್ತೆ. ಸಿಲೆಬಸ್ ಅಂತಾರೆ, ತೇರಿ ತೇರಿ ಇರುತ್ತೆ ಒಂದೊಂದು ಆಯುಧಕ್ಕೂ. ಗಣಪತಿ ಹೊಟ್ಟೆ ದಪ್ಪದಾಗಿರುತ್ತೆ, ಅದಕ್ಕೂ ಒಂದು ತೇರಿ ಇರುತ್ತೆ. ಹಾಗೆ ಹೊಟ್ಟೆ ಮೇಲೆ ಒಂದು ಸರ್ಪ ಕಟ್ಟಿರ್ತಾರೆ, ಸರ್ಪ ಕಟ್ಟಿರ್ತಾರೆ ಹೊಟ್ಟೆ ಮೇಲೆ ಗಣಪತಿಗೆ, ಅದಕ್ಕೊಂದು ಸಬ್ಜೆಕ್ಟು ತೇರಿ ಇರುತ್ತೆ. ಹಾಗೆ ಗಣಪತಿಗೆ ಆನೆ ಮುಖ, ಆನೆ ಸ್ವ ತಲೆ ಇರುತ್ತೆ, ಅದಕ್ಕೊಂದು ತೇರಿ ಇದೆ. ಪ್ರತಿಯೊಂದಕ್ಕೂ ಒಂದೊಂದು ತೇರಿ ಇರುತ್ತೆ, ಸಿಲೆಬಸ್ ಇರುತ್ತೆ. ಈ ಪ್ರಕೃತಿನಲ್ಲಿ ಆ ಎನರ್ಜಿ ಇರ್ತದೆ. ಅದನ್ನು ನಾವು ನಮ್ಮ ಶರೀರಕ್ಕೆ, ನಮ್ಮ ಮನಸ್ಸಿಗೆ, ನಮ್ಮ ಭಾವನೆಗಳಿಗೆ ನಾವು ಅಳವಡಿಸ್ಕೋಬೇಕು. ತಿನ್ನೋ ಪದಾರ್ಥದಿಂದ ಆ ಹಬ್ಬಗಳಲ್ಲಿ ಮೊದಲನೇದು. ಎರಡನೇದು ಏನು ಭಾವನೆಗಳು, ನಾವು ಆಚರಣೆ ಮಾಡೋ ಭಾವನೆಗಳು, ದೇವರು ಅಂತೀವಲ್ಲ ಆ ಭಾವನೆಗಳು. ಫಾರ್ ಎಕ್ಸಾಂಪಲ್ ಗಣಪತಿ, ಆ ಗಣಪತಿ ಮೂರ್ತಿನಲ್ಲಿ ಏನೆಲ್ಲ ಸಿಲೆಬಸ್ ಇದೆ, ನಾನು ಹೇಳಿದ್ನಲ್ಲ, ತಲೆಗೆ ಒಂದು ತೇರಿ ಇದೆ, ಕೈಗಳಿಗೊಂದು ತೇರಿ ಇದೆ, ಕೈಗಳಲ್ಲಿರೋ ಆಯುಧಗಳಿಗೆ, ಕೈಗಳಲ್ಲಿ ಏನೆಲ್ಲ ವಸ್ತುಗಳಿರುತ್ತೆ ಅದಕ್ಕೆ ತೇರಿ ಇರುತ್ತೆ. ಹೊಟ್ಟೆಗೆ ಒಂದು ತೇರಿ ಇದೆ, ಹೊಟ್ಟೆ ದಪ್ಪ ಅಲ್ವಾ, ಅದಕ್ಕೊಂದು ತೇರಿದೆ, ಅದಕ್ಕೆ ಸರ್ಪ ಕಟ್ಟಿರ್ತಾರೆ, ಅದಕ್ಕೊಂದು ತೇರಿ ಇದೆ. ಆಮೇಲೆ ಸಿದ್ಧಿ ಬುದ್ಧಿ, ಸುಖ ಲಾಭ, ಸಂತೋಷಿ ಮಾತ, ಶ್ರೀ ವೆಳ್ಳಿ ದೇವಸೇನ ಮಾತ, ಕುಮಾರಸ್ವಾಮಿ, ಮೂಷಕರಾಜ್, ಮಯೂರ ದೇವತ, ವಾಹನ ಗಣಂಬುಲು, ಇದಕ್ಕೆಲ್ಲ ತೇರಿ ಇರುತ್ತೆ. ಮೂಷಕರಾಜ್ ಅಂದರೆ ಇಲ್ಲಿ ಅದಕ್ಕೊಂದು ತೇರಿ ಇರುತ್ತೆ. ಮಯೂರ, ಮಯೂರ ಅಂದರೆ ಮುರುಘ ಗೊತ್ತಲ್ಲ, ಮುರುಘನ್ ವಾಹನ, ಈ ವಾಹನಗಳಿಗೂ ನನ್ನ ತೇರಿ ಇರುತ್ತೆ.
ಇದೆಲ್ಲ ಟ್ರೈಲರಾಗಿ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಪೂರ್ಣ ಪ್ರಮಾಣದಲ್ಲಿ ತಿಳ್ಕೊಬೇಕಂದ್ರೆ ಆನ್ಲೈನ್ ಕ್ಲಾಸ್ ಕೇಳಬೇಕು. ಇದನ್ನು ಬ್ರಹ್ಮಜ್ಞಾನ ಅಂತಾರೆ. ಎಲ್ಲ ಬಿಡಿಸಿ ಹೇಳ್ಬಿಟ್ರೆ, ವಿಘ್ನೇಶ್ವರನ ಶಕ್ತಿಯನ್ನು ತತ್ವಗಳನ್ನು ಬಿಡಿಸಿ ಹೇಳ್ಬಿಟ್ರೆ, ಸಿಲೆಬಸ್ಸು ಥಿಯರಿಯನ್ನು ನಿಮ್ಮ ಮುಂದೆ ಹೇಳಿಬಿಟ್ರೆ ಇದು ಬ್ರಹ್ಮಜ್ಞಾನ. ಹಂಗಂತ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಕೂತ್ಕೊಂಡು ಇದನ್ನೆಲ್ಲ ಬ್ರಹ್ಮಜ್ಞಾನ ನಾನು ಹೇಳ್ಬಾರ್ದು. ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, ಹೇಳ್ಬಾರ್ದು ಹೇಳ್ಬಾರ್ದು ಹೇಳ್ಬಾರ್ದು. ಯಾಕೆ ಹೇಳ್ಬಾರ್ದು ಅಂತ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ. ಇವಾಗ ನೀವು ನೋಡಿ, ನನ್ನ ಇದರಲ್ಲಿದೆ ವೀಡಿಯೋಗಳಲ್ಲಿ ಒಂದು ಹತ್ತು ವೀಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ನನ್ನ ಬಗ್ಗೆ. ನಾನು ಹೇಳಿರೋದೆಲ್ಲ ಪ್ರತಿಯೊಂದು ವೀಡಿಯೋನೂ ನೋಡಬೇಕು. ಕೇವಲ ಒಂದು ವೀಡಿಯೋ ನೋಡಿಬಿಟ್ರೆ ಎಲ್ಲ ತಿಳ್ಕೊಂಬಿಟ್ಟೆ ಅಂತಲ್ಲ. ಒಂದೊಂದು ವೀಡಿಯೋಗೂ ಲಿಂಕ್ ಇರುತ್ತೆ, dot link dot link dot link dot link, ಒಂದೊಂದು ವೀಡಿಯೋಗೂ ಲಿಂಕ್ಸ್ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಈ Aadhaar card, PAN card, voter I D link ಮಾಡ್ತಾರಲ್ಲ, ಹಾಗೆ ನನ್ನ ಪ್ರತಿ ವೀಡಿಯೋಗೂ ಒಂದು ವೀಡಿಯೋಯಿಂದ ಇನ್ನೊಂದು ವೀಡಿಯೋಗೆ ಲಿಂಕ್ ಇರುತ್ತೆ, ಇನ್ನೊಂದು ವೀಡಿಯೋಯಿಂದ ಇನ್ನೊಂದು ವೀಡಿಯೋಗೆ ಲಿಂಕ್ ಇರುತ್ತೆ. ಅದಕ್ಕೆ ಎಲ್ಲ ವೀಡಿಯೋಗಳು ನೋಡಬೇಕು ನೀವು. ಒಂದು ಹತ್ತಿಪ್ಪತ್ತು ವೀಡಿಯೋ ಆದರೂ ಕನಿಷ್ಠ ನೋಡಬೇಕು. ಆವಾಗಲೇ ನನ್ನ ಬಗ್ಗೆ ಅರ್ಥ ಆಗುತ್ತೋ, ನನ್ನ ಜ್ಞಾನ ನಿಮಗೆ ತಲೆ ಗೊತ್ತದು, ಗೊತ್ತಾಯ್ತಲ್ಲ? ಹೀಗೆ ಪ್ರತಿ ದೇವ್ರಿಗೂ ಪ್ರತಿ ದೇವ್ರ ಕೈಗಳಲ್ಲಿರೋದು ಅವ್ರಿಗಿಡೋ ತಿಲಕದಿಂದ ಅವ್ರಿಗೆ ಏನು ನೈವೇದ್ಯ ಇಡ್ತೀವಿ, ಆಹಾರ ಪದಾರ್ಥಗಳು, ಅವ್ರಿಗೇನು ಹೂಗಳಿಡ್ತೀವಿ, ಅವ್ರಿಗೇನು ವಸ್ತ್ರ ಹಾಕ್ತೀವಿ, ಏನೇನು ಅಭಿಷೇಕಕ್ಕೆ ಬಳಸ್ತೀವಿ, ಈ ಎಳೆನೀರು, ಜೇನುತುಪ್ಪ, ಮೊಸರು, ಆಯಿಲು ಎಲ್ಲ ಇರುತ್ತೆ. ಹಾಗೆ ಒಂದು ದೇವ್ರಿಗೆ ಬಳಸಿದ್ದು ಇನ್ನೊಂದು ದೇವ್ರಿಗೆ ಬೇರೆ ಬೇರೆ ಥರ ವೆರೈಟಿ ವೆರೈಟಿ ಇರ್ತದೆ. ಪದಾರ್ಥಗಳು ತಿನ್ನೋದಷ್ಟೇ, ಇನ್ನೊಂದಷ್ಟೇ, ಮತ್ತೊಂದಷ್ಟೇ. ಈಗ ಹನುಮಂತನಿಗೆ ಬೇರೆ ಇರುತ್ತೆ, ಹಾಗೆ ಆದಿಶಕ್ತಿ ಪರಾಶಕ್ತಿಗಳಿಗೆ ಬೇರೆ ಇರುತ್ತೆ, ಹಾಗೆ ಗಣಪತಿಗೆ ಬೇರೆ ಇರುತ್ತೆ, ಅಯ್ಯಪ್ಪ ಸ್ವಾಮಿಗೆ ಬೇರೆ ಇರುತ್ತೆ. ಆದರೆ ಕೆಲವೊಂದು ಎಲ್ಲ ಕಡೆ ಒಂದೇ ರೀತಿ ಇರ್ತದೆ, ಕೆಲವೊಂದು ಇನ್ನು ಉಳಿದಿದ್ದೆಲ್ಲ ಬೇರೆ ಬೇರೆ ಇರುತ್ತೆ. ವಸ್ತ್ರಗಳು ಅಷ್ಟೇ, ಯೂನಿಫಾರ್ಮ್ ಅಷ್ಟೇ, ಇನ್ನೊಂದು ಮತ್ತೊಂದಿಲ್ಲ. ಯಾಕೆ ಡಿಫ್ರೆಂಟ್ ಅಂದರೆ ಯಾಕೆ ಡಿಫ್ರೆಂಟ್ ಅಂದರೆ ಆಯಾ ಕಾಲದಲ್ಲಿ ಈ ಭೂಮಿ ಮೇಲೆ ಒಂದು ವಾತಾವರಣ, ಆ ವಾತಾವರಣ ತಕ್ಕಂಗೆ ವಸ್ತ್ರಗಳು, ಹೂಗಳು, ಬಳಸುವ ಪದಾರ್ಥಗಳು ಪೂಜೆಗೆ ಎಲ್ಲವೂ ಇರುತ್ತೆ. ಹಿಂದೂ ಧರ್ಮ ಅತಿ ಶ್ರೇಷ್ಠವಾದದ್ದು. ಈ ಧರ್ಮ ಈ ಧರ್ಮದಲ್ಲಿ ಹುಟ್ಟಬೇಕಾದ್ರೇ ಎಷ್ಟೋ ಜನ್ಮಗಳ ಪುಣ್ಯದ ಫಲ ಬೇಕು. ಹಿಂದೂ ಧರ್ಮದಲ್ಲಿ ಹುಟ್ಟಬೇಕಾದ್ರೇ ಎಷ್ಟೋ ಜನ್ಮಗಳ ಪುಣ್ಯದ ಫಲ ಬೇಕು. ಎಷ್ಟೋ ಕಷ್ಟಗಳನ್ನು ಅನುಭವಿಸಿ ಎಷ್ಟೋ ದೇವರುಗಳನ್ನು ಗುರುಗಳನ್ನ ಕೇಳ್ಕೊಂಡಿರ್ಬೇಕು ಅವರು. ಎಷ್ಟೋ ಧ್ಯಾನ ತಪಸ್ಸು ಮಾಡಿರಬೇಕು. ಅಷ್ಟು ಮಾಡಿದ್ರೇ ಅವ್ರಿಗೊಂದು ಒಳ್ಳೆ ಜನ್ಮ ಹಿಂದೂ ಧರ್ಮದಲ್ಲಿ ಹುಟ್ಟೋಕ್ಕೆ ಅವಕಾಶ ಸಿಗುತ್ತೆ. ದುರಾದೃಷ್ಟ ಅಂದರೆ ಈ ಜನ್ಮದಲ್ಲಿ ಹುಟ್ಟಿದವರು ಕೆಲವರು ಹಿಂದೂ ಧರ್ಮವನ್ನೇ ತುಳಿತಿದ್ದಾರೆ, ಹಿಂದೂ ಧರ್ಮವನ್ನೇ ಅವಮಾನ ಮಾಡ್ತಿದ್ದಾರೆ. ಪಾಪಿಗಳು, ಏನು ಮಾಡೋಕ್ಕಾಗಲ್ಲ. ಕೈಗೆ ಬಂತು ತುತ್ತು ಬಾಯಿಗೆ ಬಾಯಿಗೆ ಬರಿಲ್ಲ ಅವ್ರಿಗೆ. ಅವ್ರಿಗೆ ಲಕ್ಷ್ಮೀ ಒಲದ್ರು ಅವ್ರು ದರಿದ್ರೇ ಅಂತ ಅವ್ರನ್ನ ದಟ್ಟ ದರಿದ್ರರು ಅಂತಾರೆ. ದಟ್ಟ ದರಿದ್ರ ಅಂದರೆ ಅವರೇ. ಎಲ್ಲ ಇದೆ ಇಲ್ಲಿ, ಅದನ್ನು ಕಾಲಲ್ಲಿ ಒದ್ಬಿಟ್ಟು ಇನ್ನೊಂದು ಕಡೆ ಧರ್ಮಕ್ಕೆ ಕನ್ವರ್ಟ್ ಆಗ್ತಾರೆ. ಏನು ಮಾಡೋದು? ಇಲ್ಲ ಈ ಧರ್ಮದಲ್ಲಿ ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಎಲ್ಲ ಸುಳ್ಳು, ಎಲ್ಲ ಬ ಎಲ್ಲ ಬೇಕು ಅಂತ ಅವಹೇಳನ ಮಾಡ್ತಿರ್ತಾರೆ ಅಲ್ವಾ? ಅವ್ರು ಅದಕ್ಕೆ ಪಾಪಿಗಳ್ರಿ. ಥರ್ಡ್ ಕ್ಲಾಸಲ್ಲೇ ಹುಡ್ತಾರೆ ಅವ್ರು. ಕೀಳು ಮಟ್ಟದಲ್ಲೇ ಕೀಳು ಜಾತಿಗಳೆಲ್ಲ ಅವ್ರು ಯಾಕೆ ಹುಡ್ತಾರೆ ಹೇಳಿ? ಅವ್ರನ್ನ ಯಾಕೆ ನಾವು ಕೀಳು ಜಾತಿ ಅಂತೀವಿ ಹೇಳಿ? ಯಾರೋ ಅವಮಾನ ಅಪಮಾನ ಮಾಡ್ತಾರೆ, ಅವಹೇಳನ ಮಾಡ್ತಾರೆ ಸೋಂಬೇರಿಗಳು, ಅವಿವೇಕಿಗಳು, ಅಜ್ಞಾನಿಗಳು, ಕುತಂತ್ರರು, ಕುಚದ್ದಿಗಳು, ಅವ್ರನ್ನ ನಾವು ಕೀಳ್ಜಾತಿ ಅನ್ನೋದು. ನೀವು ಸುಮ್ಮ ಸುಮ್ಮನೆ ಇನ್ಯಾರನ್ನೂ ಕೀಳ್ಜಾತಿ ಅನ್ಬೇಡಿ. ಇಲ್ಲಿ ಜಾತಿ ಭೇದ ಇಲ್ಲ, ದ ಧರ್ಮ ಕುಲ ಗೋತ್ರ ಇಲ್ಲ. ಯಾರು ಒಳ್ಳೆಯವರು ಯಾವ ಧರ್ಮದಲ್ಲೇ ಇದ್ಕೊಳ್ಳಿ, ಯಾವ ಜಾತಿಯಲ್ಲೇ ಇದ್ಕೊಳ್ಳಿ, ಇಲ್ಲಿ ಜಾತಿ ಧರ್ಮ ಅಡ್ಡಿ ಬರೋದಿಲ್ಲ. ಯಾರು ಒಳ್ಳೆಯವರು, ಯಾರು ಸಾಧಕರು, ಯಾರು ಜ್ಞಾನಿಗಳು, ಯಾರು ಉತ್ಸಾಹಿಗಳು ಅವರು ಮೇಲ್ಜಾತಿಯವರು ಅಂತ ತಿಳ್ಕೊಳ್ಳಿ. ಯಾರು ಅವಿವೇಕಿಗಳು, ಯಾರು ಕುಚದ್ರು, ಯಾರು ಕುತಂತ್ರಿಗಳು, ಯಾರು ಶತಮೂರ್ಖರೋ ಮೂರ್ಖರೋ ಅವರು ಕೀಳ್ಜಾತಿಯವರು. ಈಗ ಅರ್ಥ ಆಯ್ತಾ? ನೀವು ಇನ್ನೇನೋ ಕನ್ಫ್ಯೂಸ್ ಮಾಡ್ಕೋಬೇಡಿ. ಓಕೆ, ಇದು ಈಗ ನೋಡ್ರಿ, ಗಣೇಶನ ಗಣೇಶ ಹಬ್ಬದ ಆಯಾ ಕಾಲಕ್ಕೆ ಓಂಕಾರ ಸ್ವರೂಪ. ಅದಕ್ಕೆ ಬ್ರಹ್ಮಾಂಡ ಅಖಿಲಾಂಡ ಬ್ರ ಕೋ ಏನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಅಂತೀವಲ್ಲ, ಅಷ್ಟು ದೊಡ್ಡದಾಗಿರೋ ಈ ಬ್ರಹ್ಮಾಂಡಕ್ಕೆ ಓಂಕಾರ ಸ್ವರೂಪ. ಓಂ ಅಂದರೆ ಸೊಂಡಲಿರುತ್ತೆ ನೋಡಿದ್ರ ಆನೆಗೆ, ಆ ಸೊಂಡಲಲ್ಲಿ ಏನಪ್ಪ ಸೌಂಡ್ ಬರುತ್ತಂದರೆ ಓಂಕಾರ ಬರುತ್ತೆ. ಓಂಕಾರ ಸ್ವರೂಪ ಅಂದರೆ, ಓಂಕಾರ ಮಂತ್ರ ಸ್ವರೂಪ ಅಂದರೆ ಇಡೀ ಮಂತ್ರಗಳಿಗೆ ಏನು ಓಂ ನಮಃ ಶಿವಾಯ, ಶ್ರೀ ಆಂಜನೇಯಮ್ಮು, ಜೈ ಶ್ರೀರಾಮು, ಜೈ ಭವಾನಿ, ಓಂ ಶಕ್ತಿ ಓಂ ಶಕ್ತಿ ಮಾತಾ, ಓಂ ಶಕ್ತಿ ಮಾತಾ, ಹಾಗೆ ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ, ಜೈ ಭವಾನಿ, ಜೈ ರೇಣುಕಾದೇವಿ, ಉದೋ ಉದೋ ರೇಣುಕಾದೇವಿ ಅಲ್ವಾ, ಮಾರಮ್ಮ, ಗಂಗಮ್ಮ, ಸಂಕಲಮ್ಮ, ಚಾಮುಂಡಿ, ಮಹದೇಶ್ವರ, ಅಯ್ಯಪ್ಪ ಸ್ವಾಮಿ, ಸ್ವಾಮಿ ಶರಣಂ ಅಯ್ಯಪ್ಪ, ಬುದ್ಧಂ ಶರಣಂ ಗಚ್ಚಾಮಿ, ಹೀಗೆ ಹೇಳ್ತೀವಲ್ಲ ಮಂತ್ರಗಳು. ಈ ಎಲ್ಲ ಮಂತ್ರಗಳಿಗೆ ತಾಯಿ ಅಂತಿರುತ್ತೆ. ತಾಯಿ, ಅಮ್ಮ, ಅಮ್ಮ, ಅಮ್ಮ ಯಾರು ಗೊತ್ತಾ? ಓಂ, ಓಂ ಶಕ್ತಿ ಅಮ್ಮ, ಅಮ್ಮ, ಅಮ್ಮ ಅನ್ನೋದು ಅದಕ್ಕೆ, ಓಂ ಅಂತ ಅನ್ನೋದು ಅದಕ್ಕೆ, ಶಕ್ತಿ ಅನ್ನೋದು ಅದಕ್ಕೆ. ಈ ಓಂ ಶಕ್ತಿ ಇದೆಯಲ್ಲ, ಇದೇ ಎಲ್ಲ ಮಂತ್ರಗಳಿಗೂ ತಾಯಿ ಆಧಾರಭೂತ ಶಕ್ತಿ. ಆ ಓಂ ಸ್ವರೂಪನೇ ಗಣಪತಿ. ಅದಕ್ಕೆ ಗಣಪತಿಯನ್ನು ನಾವು ದೇವಸ್ಥಾನಗಳಲ್ಲಿ, ಪ್ರತಿ ಹಿಂದೂ ಧರ್ಮದ ದೇವಸ್ಥಾನಗಳಲ್ಲಿ ಗಣಪತಿ ಇರ್ತಾನೆ ನೋಡಿ. ಅಷ್ಟೇ ಅಲ್ಲ, ಸಿಖ್ಖರ ಗುಡಿಗೆ ಹೋಗಿ ಸಿಖ್ಖರದ ಮಂದಿರಗಳಲ್ಲೂ ಗಣಪತಿ ಇರ್ತಾನೆ. ನೀವು ಯಾವುದೇ ವಿಷ್ಣು ಮಂದಿರ ಹೋಗಿ, ವಿಷ್ಣು ಮಂದಿರ ಹೋಗಿ, ರಾಮ ಮಂದಿರ ಹೋಗಿ, ಹನುಮಾನ್ ಮಂದಿರ ಹೋಗಿ ಗಣಪತಿನೇ ಇಟ್ಟಿರಬೇಕಲ್ಲಿ, ಇಲ್ಲಾಂದರೆ ಪ್ರಯೋಜನ ಇಲ್ಲ. ಫಸ್ಟು ಗಣಪತಿ ದರ್ಶನ ಆಗಬೇಕು, ಆಮೇಲೆ ಬೇರೆ ದೇವ್ರಗಳ ದರ್ಶನ ಆದ್ರೇ ಅದು ಫಲ. ಗಣಪತಿ ಅಲ್ಲಿ ಇಲ್ಲ ಅಂದರೆ ನಿಮಗೆ ಫಲ ಸಿಗ್ದಂಗೆ ಆಗಲ್ಲ, ನೆನ್ಪಿಟ್ಕೊಳ್ಳಿ. ಫಸ್ಟು ಗಣಪತಿಗೆ ನಾವು ಆರಾಧಿಸ್ಬೇಕು. ಅಂದರೆ ಓಂ ಸ್ವರೂಪ. ಓಂ ಅಂದರೆ ಇಡೀ ಬ್ರಹ್ಮಾಂಡ. ಫಸ್ಟು ನಾವು ಬ್ರಹ್ಮಾಂಡವನ್ನು ತಿಳ್ಕೊಬೇಕು. ಬ್ರಹ್ಮಾಂಡವನ್ನು ತಿಳ್ಕೊಳ್ಳೋದು ಅಂದರೆ ಗಣಪತಿಯನ್ನು ತಿಳ್ಕೊಳ್ಳೋದು ಅಂತ ಅರ್ಥ. ಅದಕ್ಕೆ ದೊಡ್ಡ ಹೊಟ್ಟೆ, ಓಂಕಾರ ಮಂತ್ರ. ಓಂ ಅಂದರೆ ಗಾಯತ್ರಿ ಮಂತ್ರ.
ಹಾಂ, ಓಂ ಭೂರ್ಭುವಸ್ಸವ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯತ್. ನೀವು ಕೇಳಿರ್ಬೋದು, ಇದು ಗಾಯತ್ರಿ ಮಂತ್ರ, ಗೊತ್ತಾಯ್ತಲ್ಲ? ಆಮೇಲೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹೀಗೆ ಹೇಳ್ಬಿಟ್ಟು ಐಲೋರು ಎಲ್ಲಿ ಮಾಡ್ತಾರೆ, ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಅಂದರೆ ಶುಕ್ಲಾಂ ವರದರಂ ದೇವಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಹೇ ಅದು ಹೇಳ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಯಾರು ಐನೂರೆಲ್ಲ ಹಂಗೆ ಥರ ಮಾಡೋದು ನೀವು ನೋಡಿದ್ರಲ್ಲ. ಇದರ ಅರ್ಥ ಏನಂದರೆ, ಫಸ್ಟು ನಾವು ಈ ಬ್ರಹ್ಮಾಂಡವನ್ನು ತಿಳ್ಕೊಬೇಕು. ಯಾವ ರೀತಿ ಓಂ ಅಂತ, ಓಂ ಅಂತ ನೀವು ತಿಳ್ಕೊಂಡ್ರೆ ಓಂನಿಂದಲೇ ಈ ಜಗತ್ತು ಹುಟ್ಟಿರೋದು. ಓಮೇ ಬ್ರಹ್ಮ, ಓಮೇ ಪರಬ್ರಹ್ಮ, ಓಮೇ ಅಯ್ಯಪ್ಪ, ಓಮೇ ಮಾದೇಶ್ವರ, ಓಮೇ ಮಂಟೇಸ್ವಾಮಿ, ಓಮೇ ರಾಘವೇಂದ್ರ ಸ್ವಾಮಿ, ಓಮೇ ಕೈವಾರ ನಾರಾಯಣ ತಾತ, ಓಮೇ ಯಡಿಯೂರು ಸಿದ್ಧಲಿಂಗೇಶ್ವರ, ಓಮೇ ಗುರು, ಓಮೇ ಓಂ ಶಕ್ತಿ, ಓಮೇ ಸಾಯಿಬಾಬಾ. ಓಂ ಅಂದರೆ ನಾವು ಯಾರು ಹೋಲಿಕೆ ಮಾಡ್ತೀವಿ? ದೈವಕ್ಕೆ, ಗುರುವಿಗೆ ಹೋಲಿಕೆ ಮಾಡ್ತೀವಿ. ಅಂದರೆ ಈ ಬ್ರಹ್ಮಾಂಡ ಸ್ವರೂಪ, ಗೊತ್ತಾಯ್ತಲ್ಲ? ಅದಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಕೆಲ್ಲ? ಯಾಕೆ ಹೇಳ್ತೀವಿ? ಎಲ್ಲ ನೀನೇ ಅಂತ ನಾವು ಗುರುವಿಗೆ ಕರಿತೀವಿ. ಓಂಕಾರ ಸ್ವರೂಪ ಬ್ರಹ್ಮ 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 ಅಂತ ಪರಬ್ರಹ್ಮ ಅಂತ ಹೇಳ್ಕೊಂಬರ್ತೀವಿ ಗುರುವಿಗೆ. ಯಾಕೆ? ಈ ಪ್ರಕೃತಿ ಸ್ವರೂಪ, ಪ್ರಕೃತಿ ಸ್ವರೂಪ ಗಣೇಶ ಮೊದಲ ಗುರು. ದೇವತೆಗಳಲ್ಲಿ ಮೊದಲು ಗಣೇಶನಿಗೆ ಎಲ್ಲರೂ ಪೂಜೆ ಮಾಡಬೇಕು, ಆಮೇಲೆ ಬೇರೆ ದೇವತೆಗಳಿಗೆ ಪೂಜೆ ಮಾಡಬೇಕು. ಮೊದಲು ಗಣೇಶನಿಗೆ ಪ್ರಾರ್ಥಿಸ್ಬೇಕು, ಆಮೇಲೆ ಬೇರೆ ದೇವತೆಗಳಿಗೆ ಪ್ರಾರ್ಥಿಸ್ಬೇಕು, ಆವಾಗಲೇ ಫಲ ಸಿಗೋದು. ಅದಕ್ಕೆ ಸಂಕಷ್ಟಾರ ಚತುರ್ಥಿ ಪ್ರತಿ ತಿಂಗಳಿಗೊಮ್ಮೆ ಬರುತ್ತೆ. ಸಂಕಷ್ಟಾರ ಚತುರ್ಥಿ ಪ್ರತಿ ತಿಂಗಳಿಗೊಮ್ಮೆ ಬರುತ್ತೆ. ಆ ದಿನ ನೀವು ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಪೂಜೆಯನ್ನು ಪೂರ್ತಿ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಪ್ರತಿ ತಿಂಗಳು ಒಂದಿನ ಬರುತ್ತೆ ಸಂಕಷ್ಟಾರ ಚತುರ್ಥಿ. ಹಾಗೆ ಮಾಸ ಶಿವರಾತ್ರಿ ಬರುತ್ತೆ, ತಿಂಗಳಿಗೆ ಎರಡು ಸಾರಿ ಮಾಸ ಶಿವರಾತ್ರಿ ಬರುತ್ತೆ, ಕೆಲವು ಸಾರಿ ಏಕಾದಶಿನೂ ಬರುತ್ತೆ, ತಿಂಗಳಿಗೆ ಒಂದು ಸಾರಿ, ಕೆಲವು ಸಾರಿ ಎರಡು ಸಾರಿನೂ ಬರುತ್ತೆ. ಏಕಾದಶಿ, ಮಾಸ ಶಿವರಾತ್ರಿ, ಸಂಕಷ್ಟಾರ ಚತುರ್ಥಿ ಇವೆಲ್ಲ ಪುಣ್ಯ ದಿನಗಳು, ತಿಳ್ಕೊಳ್ಳಿ. ಅವತ್ತು ಉಪವಾಸ ಇದ್ದು ಏನೋ ಸೇವೆ ಮಾಡ್ಕೊಳ್ಳಿ, ಓಕೆನಾ? ವರ್ಷಕ್ಕೊಂದು ಸಾರಿ ಮಹಾಶಿವರಾತ್ರಿ, ವರ್ಷಕ್ಕೊಂದು ಸಾರಿ ವೈಕುಂಠ ಏಕಾದಶಿ, ವರ್ಷಕ್ಕೊಂದು ಸಾರಿ ಚತುರ್ಥಿ, ಗಣೇಶ ಚತುರ್ಥಿ ಇದು ಬರುತ್ತೆ. ಈಗ ಗೊತ್ತಾಯ್ತು ನಿಮಗೆ? ಮಹಾಶಿವರಾತ್ರಿ ವರ್ಷಕ್ಕೊಂದು ಸಾರಿ, ಗೊತ್ತಾಯ್ತಲ್ಲ? ಇವೆಲ್ಲ ಇರುತ್ತೆ ರೀ, ತಿಂಗಳ ತಿಂಗಳ ಇರುತ್ತೆ, ವರ್ಷಕ್ಕೊಂದು ಸಾರಿನೂ ಇರುತ್ತೆ. ಪ್ರತಿಯೊಂದು ಅಷ್ಟೇ. ಹಿಂದೂ ಧರ್ಮದಲ್ಲಿ ದಿನ ಹಬ್ಬ ರೀ, ದಿನಕ್ಕೆ ಎರಡು ಮೂರು ನಾಲ್ಕು ಐದು ಆರು ಹತ್ತು ಹಬ್ಬಗಳಿರ್ತಾವೆ ರೀ ಒಂದು ದಿನಕ್ಕೆ, ಗೊತ್ತಾ? ಪುಣ್ಯ ರೀ ಹಿಂದೂ ಧರ್ಮದಲ್ಲಿ ಹುಟ್ಟಿದವರು.
ಅರ್ಥ ಮಾಡ್ಕೊಳ್ರಿ, ಏನಾದರೂ ಕಲೀರಿ, ನಿಜವಾಗಿ ತಿಳ್ಕೊಂಡು ಮಾಡಿರಿ. ಮಾಡಿದ್ದು ನೀರಿನಲ್ಲಿ ಹೋಮ ಮಾಡ್ದಂಗೆ ಮಾಡಿಬಿಟ್ರಿ ಹೆಂಗ್ರಿ? ನೀವು ಮಾಡೋ ಪೂಜೆಗಳು, ದಾನ ಧರ್ಮ ನೀರಿನಲ್ಲಿ ಹೋಮ ಮಾಡ್ದಂಗೆ ಮಾಡೋದಕ್ಕೆ ಏನು ಪ್ರಯೋಜನ ಆಗುತ್ತೆ? ಮಾಡೋದೆಲ್ಲ ಕರೆಕ್ಟಾಗಿ ಮಾಡಿರಿ. ಮಾಡೋದು ಮಾಡ್ತೀರಲ್ಲನ್ರಿ, ಅದನ್ನು ಕರೆಕ್ಟಾಗಿ ಒಂದು ನಿಯಮ, ನೀತಿ ನಿಯಮ ಅಂತ ಇರ್ತದೆ, ಆ ಥರ ಮಾಡಿ. ಈಗ ಗೊತ್ತಾಯ್ತಾ ಗಣೇಶ ಹಬ್ಬ? ಸೊಂಡಲು ಓಂಕಾರ ಸೌಂಡು, ಹೊಟ್ಟೆ ಬ್ರಹ್ಮಾಂಡ. ಆ ಹೊಟ್ಟೆ ಮೇಲೆ ಸರ್ಪ ಯಾಕೆ ಕಟ್ತೀವಂದರೆ ಬ್ರಹ್ಮಾಂಡ ಬೆಳೀತಾ ಇದೆ, ಇನ್ನೂ ದೊಡ್ಡದಾಗ್ತಾ ಇದೆ. ನಾವು ಎಷ್ಟು ತಿಳ್ಕೊಂಡ್ರೂ ತಿಳ್ಕೊಳಕ್ಕಾಗಲ್ಲ. ಗಣಪತಿ ಕೆಳಗಡೆ ಮೂಷಿಕ, ಆ ಮೂಷಿಕ ಚಂಚಲವಾದ ಮನಸ್ಸು ಅವನಿಗೆ, ಇದು ಕಡೆ ಇರಲ್ಲ. ಏನಾದರೂ ಕಡಿತಾ ಇರ್ತಾನೆ, ಏನಾದರೂ ತಿಂತಿರ್ತಾನೆ, ಎಲ್ಲೆಲ್ಲ ಓಡಾಡ್ತಿರ್ತಾನೆ. ಆ ಥರ ನಮ್ಮ ಮನಸ್ಸಿದೆ. ಅದನ್ನು ಕಂಟ್ರೋಲ್ ತಂದರೆ ಬುದ್ಧಿ, ಸಿದ್ಧಿ ಬುದ್ಧಿ. ಗಣಪತಿಯ ಸಿದ್ಧಿ ಬುದ್ಧಿ ನಮಗೆ ಲಭಿಸುತ್ತೆ. ಸಿದ್ಧಿ ಅಂದರೆ ಶಕ್ತಿ, ಬುದ್ಧಿ ಅಂದರೆ ವಿದ್ಯೆ, ಜ್ಞಾನ ಲಭಿಸುತ್ತೆ. ಯಾವುದನ್ನು ಕಂಟ್ರೋಲ್ ಮಾಡಿದ್ರೆ ಗಣಪತಿನ ಮೂಷಿಕ ಇದನ್ನಲ್ಲ ಮನಸ್ಸು, ಈ ಮನಸ್ಸನ್ನು ಕಂಟ್ರೋಲ್ ಮಾಡಬೇಕು. ಪ್ರತಿಯೊಂದಕ್ಕೂ ಅರ್ಥ ಇದೆ. ನಾನು ಆನ್ಲೈನ್ ಕ್ಲಾಸಲ್ಲಿ ಹೇಳ್ತೀನಿ, ಈಗ ಹೆಡ್ಲೈನ್ಸಲ್ಲಿ ಹೇಳ್ತೀನಿ ನಿಮಗೆ, ಗೊತ್ತಾಯ್ತಲ್ಲ? ಹಾಗೆ ತಿನ್ನೋ ಪದಾರ್ಥಗಳು ಎಲ್ಲದರಲ್ಲೂ ಆನೆಗೆ ಆನೆಗೆ ಬುದ್ಧಿ ಜಾಸ್ತಿ, ಅದಕ್ಕೆ ದೊಡ್ಡ ತಲೆ, ಮೆದುಳು ಜಾಸ್ತಿ, ಅದಕ್ಕೆ ದೊಡ್ಡದು. ಆನೆಗೆ ಒಳ್ಳೆ ಜ್ಞಾನ ಇರುತ್ತೆ. ಒಂದು ಸಾರಿ ಅದಕ್ಕೆ ನಾವೇನಾದರೂ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಹತ್ತು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ಮತ್ತೆ ಅದನ್ನು ನಮ್ಮನ್ನು ನೋಡಿದ್ರು ಗುರ್ತಿಡಿಯುತ್ತೆ. ಅಷ್ಟು ಮೆಮೊರಿ ಪವರ್ ಇರುತ್ತೆ ಆನೆಗೆ, ಒಳ್ಳೆ ಬುದ್ಧಿ. ನೀವು ನೋಡಿದ್ರಲ್ಲ ಆನೆ ಮರಿಗಳು, ಆನೆಗಳು ಎಷ್ಟು ಚೆನ್ನಾಗಿರ್ತವೆ. ಸರ್ಕಸ್ಗಳಲ್ಲಿರ್ತದೆ, ದೇವಸ್ಥಾನಗಳಲ್ಲಿರುತ್ತೆ. ಆನೆಯನ್ನು ನೋಡಿದ್ರೇ ನಮ್ಗೆ ಆನಂದ ಸಿಗುತ್ತೆ, ಶಕ್ತಿ ಬರುತ್ತೆ, ಎನರ್ಜಿ. ಅದನ್ನು ನೋಡಿದ್ರೆ ನಮಗೆ ಬ್ರಹ್ಮಾಂಡಷ್ಟು ಬ್ರಹ್ಮಾಂಡದಷ್ಟು ಶಕ್ತಿ ಬರುತ್ತೆ ಅಲ್ವಾ? ಅದಕ್ಕೆ ನಾವು ಹಿಂದೂ ಧರ್ಮದ ಪ್ರತಿ ದೇವ್ರನ್ನ ನಾವು ನೋಡಿದಾಗ ನಮಗೇನೋ ಒಂದು ಶಕ್ತಿ ಬರುತ್ತೆ, ಎನರ್ಜಿ ಬರುತ್ತೆ, ಸಮಾಧಾನ ಆಗುತ್ತೆ, ಆನಂದ ಸಿಗುತ್ತೆ. ಹಿಂದೂ ಧರ್ಮದಲ್ಲಿ ಅಷ್ಟೆಲ್ಲ ಇದೆ, ಬೇರೆ ಧರ್ಮಗಳಲ್ಲಿ ನಿಮ್ಗೆ ಯಾವುದೂ ಸಿಗಲ್ಲ ರೀ ಇದೆಲ್ಲ. ಅರ್ಥ ಮಾಡ್ಕೊಡ್ರಿ. ಹೀಗೆ ಪ್ರತಿ ಹಬ್ಬಕ್ಕೂ ಒಂದೊಂದು ಅರ್ಥ ಇದೆ. ಈಗ ಅರ್ಥ ಆಯ್ತು ನಿಮಗೆ? ಈಗ ಅರ್ಥ ಆಯ್ತಾ ಇವರ ಗಣಪತಿ ಹಬ್ಬ ಅರ್ಥ ಆಯ್ತಾ? ಅದಕ್ಕೆ ಗಣ ಗಣಪತಿ ಹಬ್ಬನ ಹೆಂಗೆ ಆಚರಣೆ ಮಾಡಬೇಕು? ಭಾಳ ಶಾಂತವಾಗಿ, ಓಂಕಾರ ಸ್ವರೂಪರಾಗಿ, ಶಾಂತವಾಗಿ ಧ್ಯಾನ ತಪಸ್ಸು ಮಾಡಿಕೊಂಡು ಕೂಲಾಗಿರಬೇಕು. ಮೂರು ದಿನ, ಐದು ದಿನ, ಎಂಟು ಒಂಬತ್ತು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ ಹಿಂಗೆ ಕೂಲಾಗಿರ್ಬೇಕು. ಗೊತ್ತಾಯ್ತಾ? ತುಂಬ ತುಂಬ ಕೂಲಾಗಿರಬೇಕು, ಓಂಕಾರ ಸ್ವರೂಪರಾಗಿರಬೇಕು, ಓಂ ಮಂತ್ರ ಜಪ ಮಾಡಬೇಕು. ಅದು ಬಿಟ್ಟು ಪಟಾಕಿಗಳು ಹಚ್ಕೊಂಡು ಡ್ಯಾನ್ಸ್ ಮಾಡಿದ್ರೆ ಓಕೆ, ಅಲ್ಲಿ ಸಂತೋಷ ಸಿಗುತ್ತೆ. ತಪಶಕ್ತಿ ಅಷ್ಟು ಲಭಿಸಲ್ಲ, ಪರ್ಸೆಂಟೇಜಲ್ಲಿ ತುಂಬ ಕಡಿಮೆ ಅದು. ಗೊತ್ತಾಯ್ತಾ? ಓಕೆ ಅವರೇ, ನಿಮ್ಮೆಲ್ಲರಿಗೂ ಗಣಪತಿ ಒಳ್ಳೇದು ಮಾಡಲಿ. ಗಣಪತಿ ಬಗ್ಗೆ ಇಲ್ಲೂ ತಿಳ್ಕೊಳ್ಳೋದು ತುಂಬ ಇದೆ, ಅದು ಆನ್ಲೈನ್ ಕ್ಲಾಸಲ್ಲಿ ನೀವು ತಿಳ್ಕೊಬೇಕು ನನ್ನ ಹತ್ರ. ಮೂಲಾಧಾರ ಚಕ್ರದ ಅಧಿಪತಿ ಪ್ರೆಸಿಡೆಂಟು ಗಣಪತಿ, ಮೂಲಾಧಾರ ಚಕ್ರದ ಅಧಿಪತಿ ಪ್ರೆಸಿಡೆಂಟು ಗಣಪತಿ. ಓಕೆಲಾ? ಸಾಕಷ್ಟು ನೀವು ತಿಳ್ಕೊಳ್ಳೋದಿದೆ. ಚಕ್ರಗಳ ಬಗ್ಗೆ ಕಲೀರಿ, ಕುಂಡಲಿನಿ ಸಾಧನೆ ಮಾಡಿರಿ, ವಿದ್ಯೆ ಕಲೀರಿ, ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿರಿ, ನನ್ನ ನಂಬರ್ ತಗೊಳ್ರಿ. ಹಾಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, you are great, ಇಷ್ಟೊತ್ತು ನೋಡಿದಿರಾ, ಓಕೆ. ಆಮೇಲೆ ಲೈಕ್ ಒಂದು ಮಾಡಿರಿ, ಮರಿಬೇಡ್ರಿ ಮರಿಬೇಡ್ರಿ, ಲೈಕ್ ಮಾಡಿರಿ, ಏನಾದರೂ ಕಾಮೆಂಟ್ ಮಾಡಿರಿ, ನಿಮಗೆ ಸಂಶಯ ಇದ್ದರೆ ಸಾಧನೆ ಮಾಡಿರಿ, ಸಿದ್ಧಿಗಳು ಮಾಡ್ಕೊಳ್ರಿ, ಗಣಪತಿನ ಹೊಲಿಸ್ಕೊಳ್ರಿ, ವಿದ್ಯೆ ಕಲೀರಿ, ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಿರಿ, ಅವಕಾಶ ಸಿಗದೆ ಬಳಸ್ಕೊಳ್ರಿ.
ಸುತ್ತೋದು ಫಸ್ಟ್ ಬಿಟ್ಬಿಡ್ರಿ, ಅಲ್ಲಿ ಇಲ್ಲಿ ಸುತ್ತೋದು ಅವರು ಇವರು ಎಲ್ಲ ಅದೆಲ್ಲ ಬಿಟ್ಬಿಡ್ರಿ, ವೇಸ್ಟ್. ಓಕೆ ಇವರೇ, ನಿಮಗೆ ನಿಮ್ಮಲ್ಲಿ ಯಾರು ಇಷ್ಟಪಡ್ತಾರೆ ಎಲ್ಲರಿಗೂ ಗಣಪತಿ ಒಳ್ಳೇದು ಮಾಡಲಿ, ಗಣಪತಿ ದೇವರು ಒಳ್ಳೇದು ಮಾಡಲಿ, ನಿಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗನೆ ಈಡೇರಲಿ, ಎಲ್ಲ ರೀತಿಯಲ್ಲೂ ನಿಮಗೆ ಮಂಗಳ ಶುಭ ಮಂಗಳ ಆಗಲಿ ಅಂತ ನಾನು ಬಯಸ್ತೀನಿ. ಲಾಲ ಆಶೀರ್ವಾದ ನಮಗಿರಲಿ. ಇಲ್ಲೇ ಒಂದು ಹತ್ತು ಇಪ್ಪತ್ತು ವೀಡಿಯೋಗಳು ನೋಡ್ರಿ, ಲಾಲ ಆಶೀರ್ವಾದ ನಿಮ್ಗೆ ಸಿಗುತ್ತೆ. ಓಕೆ, ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.